So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ತುಂಬ ಜನ ನೋಡಿಲ್ಲ, ಇವಾಗ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಆ್ಯಂಡ್ ಜೊತೆಗೆ ಸುದೀಪಣ್ಣ ಹೇಳುವಂಥ ಮಾತನ್ನ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ಓಕೆನಾ?
ಒಳಗಡೆ ಹೋಗೋ ಸ್ಪರ್ಧಿಗಳ ಹೆಸರನ್ನ ನಾವ್ ಹೇಳ್ತೀವಿ.
ಸೊ ಮನೆ ಒಳಗಡೆ ಹೋಗುವಂಥ ಸ್ಪರ್ಧಿಗಳ ಹೆಸರು ನಾವು ಹೇಳ್ತೀವಿ ಅಂದಮೇಲೆ ಒಂದಿಷ್ಟು ಜನದ ಫೋಟೋ ಬಂದು ಹೋಗುತ್ತೆ.
ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ ಅನ್ನೋ ನಿರ್ಧಾರ ನಿಮ್ಮ ಕೈಯಲ್ಲಿ.
ಸೊ ಇಲ್ಲಿ ಕ್ಲಿಯರ್ ಆಗಿ ಸುದೀಪಣ್ಣ ಮಾತಾಡಿದ್ಮೇಲೆ ಒಂದಿಷ್ಟು ಜನ ಫೋಟೋ ಬರುತ್ತೆ, ಜೊತೆಗೆ ಅವ್ರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಂತ ನಾವು ವೋಟ್ ಮಾಡಬೇಕು. ಸೊ ಇದು ಕ್ಲಿಯರಾಗಿ ಪ್ರೆಸ್ ಮೀಟಲ್ಲಿ ಏನು ಕೊಟ್ಟಿದ್ರು ಆ ಅಪ್ಡೇಟ್ ರಿಲೇಟೆಡ್ ಇರುವಂಥದ್ದು, ಹೌದಾ? ಸೊ ಇದನ್ನು ನೋಡಿದಾಗ ನಮಗೆಲ್ಲರೂ ಕೂಡ ಅನಿಸ್ತಿರುವಂಥದ್ದು ಇಲ್ಲಿ ಏನು ಬರುತ್ತೆ ಫೋಟೋಸು ಅವ್ರ ಪಕ್ಕ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಮೊದಲೇ ಗೊತ್ತಾಗ್ತಿರುವಂಥ ಸ್ಪರ್ಧಿಗಳು. ಸೊ ಅವ್ರನ್ನ ವೋಟ್ ಮಾಡಿ ನಾವು ಸ್ವರ್ಗಕ್ಕೆ ನರಕಕ್ಕೆ ಕಳಿಸ್ಬೇಕು, ಓಕೆನಾ? ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಇದನ್ನು ತುಂಬ ಜನ ಹೇಳ್ತಿರುವಂಥದ್ದು ಏನಂದರೆ ಇದೊಂದು ಗಿಮಿಕ್ಕು, because ಆ ಥರ ತುಂಬ ಸಲ ಮಾಡಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ. ನೀವು ಪ್ರೋಮೋಗಳೆಲ್ಲ ನೋಡಿದಿರಲ್ವ ಎಪಿಸೋಡ್ಗಳು ಬಂದಾಗ ಈ ಥರ ಮಾಡಿದ್ದಾರೆ. ಬಿಗ್ ಬಾಸ್ ಅವ್ರಿಗೆ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಈ ಅಪ್ಡೇಟ್ ಅಪ್ಡೇಟ್ ಕೊಡ್ತಿರೋದ್ರಿಂದ ಆ ಥರ ಮಿಸ್ಲೀಡ್ ಮಾಡ್ತಾಯಿಲ್ಲ ಆ್ಯಂಡ್ ಹೈಪ್ ಕೂಡ ತುಂಬ ಚೆನ್ನಾಗಿದೆ ಈ ಸೀಸನ್ಗೆ. ಸೊ ಆ ಕೆಲಸ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಮಾಡಿದ್ರು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ, because ಅದರ ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಬಟ್ ನಿಮಗೆ ಈ ಪ್ರೋಮೋ ನೋಡಿದಾಗ ಏನು ಅನಿಸ್ತು? ಬಟ್ ನನಗಂತೂ ಇದು ಪಕ್ಕಾ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರುವಂಥ ಸ್ಪರ್ಧೆಗಳು ಅಂತ ಅನಿಸ್ತು. ಆ್ಯಂಡ್ ನಿನ್ನೆ ನಾನು ವಿಡಿಯೋ ಮಾಡಿದ್ದೆ, ಐದು ಜನ ಅಂತ ಹೇಳಿದ್ದೆ. ಬಟ್ ನೀವು ನಿಧಾನಕ್ಕೆ ಇದನ್ನ ನೋಡ್ತಾ ನೋಡ್ತಾ ಹೋದರೆ ಇನ್ನೂ ತುಂಬ ಜನ ಹೆಸರು ಸಿಗುತ್ತೆ ಅಲ್ಲಿ, ಅಂದರೆ ಜನಗಳು ಬರ್ತಾರೆ ಪರ್ಸನ್ಗಳು ಪರ್ಸನ್ಗಳಲ್ಲಿ. ಸೊ ಒಬ್ಬೊಬ್ಬರು ಒಬ್ಬರು ಅಂತ ಸುಮ್ಮನೆ ಅಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಅದು ಎಷ್ಟು ಸಲ ರಿಪೀಟ್ ಆಗಿದೆ, ಒಂದು ಫೋಟೋನ ಎಷ್ಟು ಸಲ ಹಾಕಿದ್ದಾರೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಒಂದೊಂದು ಫೋಟೋನು ನಿಧಾನಕ್ಕೆ ಡೀಟೇಲ್ ನೋಡ್ಕೊಂಡು ಹೋದರೆ ತುಂಬ ಜನ ಆಗ್ತಾರೆ, ಹತ್ತು ಜನದ ಮೇಲೆ ಹೋಗ್ತಿರುವಂಥದ್ದು. ಅದಕ್ಕೆ ಒಂದು ನಿಮಗೆ ಇಲ್ಲೇ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ನೋಡ್ ನೋಡ್ಬೋದು ನೀವು ಇವಾಗ, ಓಕೆನಾ? ಸೊ ನೀವು ನೋಡ್ಕೊಳ್ಳಿ, ಹಂಗೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರ್ತದ್ವೆ. ಇವಾಗ ನಿಮಗೆ ಫೋಟೋ ಒಂದೊಂದು ಒಂದೊಂದು ಆಗ್ತಾ ಹೋಗ್ತೀನಿ, ಓಕೆನಾ? ಇಲ್ಲಿ ಒಬ್ಬರಿದ್ದಾರೆ ಒಂದು, ಆ್ಯಂಡ್ ಇವಾಗ ಇನ್ನೊಬ್ರು ಬರ್ತಾರೆ, ಎರಡಾಯಿತು. ಇದು ಇನ್ನೊಂದು ಕ್ಲೋಸ್ ಶಾರ್ಟ್ ಆಗುತ್ತೆ, ಅವರೇನಾ ಅಥವಾ ಬೇರೆನಾ ಗೊತ್ತಿಲ್ಲ. ಇದು ಮೂರು, ನಾಲ್ಕು, ಐದು. ಇದಂತೂ ಕಿರಣ್ ರಾಜ್ ಅನ್ನೋ ರೀತಿಯೇ ಇದೆ, ಕಿರಣ್ ರಾಜ್ ಅವರೇ ಇದೆ. Because ನಿಮಗೆ ನಾವು ಫೋಟೋ ಹಾಕ್ತೀನಿ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ. ಸೊ ಇಲ್ಲಿ ಒಬ್ಬರು ಅಪ್ಡೇಟ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಸೊ ಕ್ಲಿಯರಾಗಿ ಅದೇ ಶರ್ಟು, ಸೊ ಅವರೇ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಐದಾಯಿತು, ಐದಲ್ವಾ? ಇದು ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇದರಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಈ ಫೋಟೋದಲ್ಲಿ ಇಬ್ಬರು ಫೋಟೋ ಇದೆ, ಒಂದು ಈ ಕಡೆ ಇರೋದು, ಇನ್ನೊಂದು ಕಡೆ ಆ ಕಡೆ ಇರೋದು. ಅಂದರೆ ಅದೇ ಫೋಟೋನ ಎರಡು ಸಲ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹನ್ನೊಂದು ಆಯ್ತೇನೋ, ಹನ್ನೆರಡು, ಅಥವಾ ಇವರೇನೋ ಅವರು ಗೊತ್ತಿಲ್ಲ, ಎಷ್ಟು ಸಲ ಶಾರ್ಟ್ ರಿಪೀಟ್ ಆಗಿದೆ ಗೊತ್ತಿಲ್ಲ ಅದು. ಇದೊಂದು ಹದಿಮೂರು ಅನ್ಕೋತೀನಿ, ಈಗ ಲೆಕ್ಕ ಕಟ್ಟಾಗಿದೆಯಾ? ಇಲ್ಲಿ ರೈತ ಇರುವಂಥದ್ದು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ, because ಅಲ್ಲಿ ಕೊಡ್ತಾ ಇದ್ದಾರೆ ರೈತ ಬರ್ಬೋದು ಒಬ್ಬರು. ಅಂದರೆ ಕಾಮನ್ ಪೀಪಲ್ಗೆ ಇಲ್ಲಿ ಅವಕಾಶ ಇದೆಯಾ ಕ್ವಶನ್ ಮಾರ್ಕಾಗಿ ಉಳ್ಕೊಂಡಿದೆ, ನೋಡೋಣ.
ಆ್ಯಂಡ್ ಇಲ್ಲಿ ಶೂ ಕಟ್ತಿರೋ ಒಂದು ಬಿಸ್ನೆಸ್ ಮ್ಯಾನೋ ಒಬ್ಬ ಆ್ಯಕ್ಟರ್ ಏನೋ ಇರ್ಬೋದು, ಇದು ಹತ್ತು ಹನ್ನೆರಡು ಹದಿಮೂರು ಗಂಟೆ ಆಗ್ತಾ ಆಗ್ತಾರೆ, ಓಕೆನಾ. ಸೊ ಇದನ್ನು ನೋಡಿದಾಗ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಿರುವಂಥದ್ದು. ಸೊ ಆ್ಯಂಡ್ ಇಲ್ಲಿ ಯಾರು ಏನು ಕತೆ ಅಂತ ನೋಡ್ತಾ ಹೋದರೆ ಅಷ್ಟು ಕ್ಲಿಯರಾಗಿ ಪಿಕ್ಚರ್ ಸಿಗ್ತಾ ಇಲ್ಲ. ಬಟ್ ಇಲ್ಲೊಂದು ಎಂಟು ಜನಂದು ಹಾಕಿದ್ರು, ಬಟ್ ಯಾರ ಫೋಟೋ ಎಷ್ಟು ರಿಪೀಟ್ ಆಗಿದೆ ಏನು ಕತೆ ಅನ್ನೋದು ಕ್ಲಿಯರಾಗಿ ಗೊತ್ತಿಲ್ಲ ಅನ್ನೋದ್ರಿಂದ ಇವರೇ ಅವರು ಅಂತ ಹೇಳೋಕ್ಕೂ ಕಷ್ಟ. ಜೊತೆಗೆ ಎಷ್ಟು ಪರ್ಸನ್ಸ್ ಅಂತ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ, ಓಕೆನಾ. ಬಟ್ ಇಲ್ಲಿ ತುಂಬ ಜನ ಹೇಳುವಂಥದ್ದು ಏನಪ್ಪ ಅಂದರೆ ಕೆಲವೊಂದಿಷ್ಟು ಜನ ನೇಮ್ ಬಂದಿದೆ, ಆ ನೇಮ್ಗಳು ಕೂಡ ಮೆನ್ಷನ್ ಮಾಡ್ತೀನಿ. ಭೂಮಿಕಾ ಬಸವರಾಜ್ ಅವರು ಇದ್ದಾರಲ್ಲ, ಭೂಮಿಕಾ ಬಸವರಾಜ್ ಅವರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸತ್ಯ ಸೀರಿಯಲ್ಲು. ಆಮೇಲೆ ಕಿರಣ್ ರಾಜ್ ಅವರು, ಅದಾದಮೇಲೆ ಹರಿಪ್ರಿಯ ಅವರು, ಹರಿಪ್ರಿಯ ಅವರು ಅಂತ ಅನಿಸ್ತಿದೆ ನನಗೂ ಕೂಡ ಅವರು. ಮತ್ತು ಸತ್ಯ ಅವರು ಕೂಡ ಹಾಗೆ ಅನಿಸುತ್ತೆ ಅವರೇ ಅಂತ. ನಾಭಾ ನಟೇಶ್ ಅಂತ ಇದ್ದಾರಲ್ಲ ಅವರು. ಆ್ಯಂಡ್ ಭಾವನವರು ನಿಜ ಬರ್ತಾರ, ನನಗೆ ಯಾಕೋ ಡೌಟ್ ಅದು, ಬಟ್ ಅವ್ರಂಗೆ ಕಾಣಿಸ್ತಾರೆ, ಬಟ್ ಬೇರೆಯವ್ರು ಇರ್ಬೋದು, ಕಾದು ನೋಡಬೇಕಾಗುತ್ತೆ, ಕ್ಲಿಯರ್ ಪಿಕ್ಚರ್ ಇಲ್ಲ, ಓಕೆನಾ. ಹಾಗಾಗಿ ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ತನ್ವಿ ರಾವ್ ಅಂತ ಇದ್ದಾರಲ್ಲ, ಸೊ ಅವರು ಇವ್ರ ನೇಮ್ ಎಲ್ಲ ಕೇಳಿ ಬರ್ತಾ ಇದೆ ಇವಾಗ ಸದ್ಯಕ್ಕೆ. ಇವರೆಲ್ಲ ನಿಜವಾಗ್ಲೂ ಇದ್ದಾರಾ ಇಲ್ವಾ ಅಂತ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಏನು ಬಿಗ್ ಬಾಸ್ ಅವ್ರು ನೆನೆ ಮಾಡಿದ್ದಾರೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ, ತುಂಬ ಜನ ಆ್ಯಕ್ಟಿವ್ ಆಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಿರೋದು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಆ್ಯಂಡ್ ಪ್ರೇಮ್ ಅವ್ರದ್ದು ಕೂಡ ತುಂಬ ಜನ ಹೇಳ್ತಿದ್ದೀರಾ, ಅವ್ರದ್ದು ಆ್ಯಕ್ಚುಲಿ ನಿಮ್ಗೆ ನೋಡ್ಬೋದು, ಈ ಫೋಟೋ ನಿಮ್ಗೆ ತೋರಿಸ್ತೀನಿ ಫಸ್ಟು. ಇದರಲ್ಲಿ ಪ್ರೇಮ್ ಅವ್ರ ರೀತಿನೇ ಕಾಣಿಸ್ತಾರೆ, ಆ ಬಾಡಿ ಕಟ್ ನೋಡಿದ್ರೆ ಮೈ ಕಟ್ ನೋಡಿದ್ರೆ ಹಂಗೆ ಅನ್ಸುತ್ತೆ, ಓಕೆನಾ. ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಅವರು ಏನಂತಾರೆ ಹೆಂಗಾಗಿ ಮತ್ತು ರೌಂಡ್ ಶೇಪ್ ಇರೋ ರೀತಿ ಕಾಣಿಸ್ತಿದೆ ಫೇಸು. ಸೊ ಹಾಗೆ ಅವರೆಲ್ಲ ಅನ್ಕೋತೀನಿ ಇದು ತನ್ವೀರ್ ಅವರು ಇರಬಹುದು. ಆ್ಯಂಡ್ ಇವ್ರನ್ನ ಬಿಟ್ಟು ಕೂಡ ತುಂಬ ಜನ ಹುಡುಗಿರಿದ್ದಾರೆ, ಒಂದಿಬ್ಬರು ಮೂರು ಜನ ಹುಡುಗರು ಅಂತ ಅನ್ಕೋತೀನಿ. ಒಬ್ಬ ರೈತ ಕೂಡ ಇದ್ದಾರೆ. ಆ್ಯಂಡ್ ಬಿಸ್ನೆಸ್ ಮ್ಯಾನ್ ಶೂ ಕಟ್ಕೋತಿರೋದು ನೋಡಿದ್ರೆ ಬಿಸ್ನೆಸ್ ಮ್ಯಾನ್ ಇರ್ಬೋದು ಅಂತ ಅನ್ಕೋತೀನಿ. ಸೊ ತುಂಬ ಮೊದಲೇ ಹೇಳಿರೋ ಹಾಗೆ ಪ್ರೆಸ್ ಮೀಟಲ್ಲೂ ಕೂಡ ತುಂಬ ಅಲ್ಲಿ ಕ್ಲಿಯರಾಗಿ ಹೇಳಿದರು, ತುಂಬ ಬೇರೆ ಬೇರೆ ಫೀಲ್ಡಿಂದ ಬರ್ತಾಯಿದ್ದಾರೆ ಅಂತ. ಸೊ ಹಾಗಾಗಿ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ, ಏನು ಕತೆ ಕಾದು ನೋಡಬೇಕಾಗತ್ತೆ. ಬಟ್ ಕೇಳ್ಕೊಳ್ಳೋದಿಷ್ಟೇ, ಇದಂತೂ ಗಿಮಿಕ್ ಆಗಿರಬಾರ್ದು. ಯಾಕಂದರೆ ಇಲ್ಲಿ ಕಿರಣ್ ರಾಜ್ ಅವರಿದ್ದಾರೆ, ನನಗೆ ಪರ್ಸ್ನಲಿ ಆ ವ್ಯಕ್ತಿ ತುಂಬ ಇಷ್ಟ, ನಾನು ನೆನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಹಾಗಾಗಿ ಬಂದರೆ ಅವರೊಬ್ಬರು ಬಂದರು ಅಂತ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮಗೆ ನಿಮ್ಮ ಫೋಟೋಗಳು ಆಗ್ತಾ ಇದೀನಲ್ಲ, ಡೀಟೇಲ್ಸ್ ನೋಡಿದ್ರಲ್ಲ ಒಂದು ಸ್ವಲ್ಪ ನಿಧಾನಕ್ಕೆ, ಸೊ ಅವರೆಲ್ಲ ನೋಡಿದ್ರೆ ನಿಮಗೆ ಯಾರು ಇರ್ಬೋದು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ಗೊತ್ತಾಯಿತು ಅಂದರೆ. ತುಂಬ ಜನದನ್ನ ಗುರ್ತಿಡೋಕ್ಕಾಗಲ್ಲ because ಅಷ್ಟು ಕ್ಲಿಯರ್ ಆಗಿಲ್ಲ. ಸೊ ನೋಡುವ, ಬಟ್ ಇಂಟ್ರೆಸ್ಟಿಂಗ್ ಅಂತೂ ಸಖತ್ತಾಗಿದೆ, ಸಖತ್ತಾಗಿ ಬಿಲ್ಡ್ ಮಾಡ್ತಾರೆ ಅವರು ಈ ಸಲ ಐಪ್ನ. ಸೊ ಅದು ನೋಡಿ ಖುಷಿ ಆಯಿತು. ಸಿಗೋಣ ನೆಕ್ಸ್ಟ್ ಅಪ್ಡೇಟ್ ಜೊತೆ ಮತ್ತೆ. Thank you guys, love you guys, bye.